ಸರಿ, ಟೋಟಲ್ ಮತ ಪ್ರಕರಣ ನೋಡಿದಾಗ ಡಿ ಕೆ she ಅವರನ್ನು ಬಹುಶಃ ಸಿಲುಕಿಸುವಂಥ ಪ್ರಯತ್ನ ಏನಾದರೂ ಮಾಡಿದ್ರು, ಬಹುಶಃ ಏನಾದರೂ ಅವ್ರು ಮಾತನಾಡೋ ಸಂದರ್ಭದಲ್ಲಿ ನೋಡಿದಾಗ
ಅಲ್ಲ, ನನ್ನ ನಮ್ಮ ಈ ಈಗ ಅವರು ಅರ್ಧಕ್ಕೆ ಮಾಡಿಕೊಂಡಿರೋದು ದೇವರಾಜೇಗೌಡ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಒಂದು ಸಂಬಂಧನ, ನನ್ನ ನನ್ನ ಒಂದು ವಿಶ್ವಾಸನ ದುರುಪಯೋಗ ಮಾಡಿಕೊಂಡಿದ್ದ.
ರಾಜಕೀಯವಾಗಿ ಏನು ಉದ್ದೇಶ ಇರ್ತಿ ಇದ್ದಿರ್ಬೋದು ಸರ್ ದೇವರಾಜೇಗೌಡರದ್ದು?
ರಾಜಕೀಯ ಅವನು ಯಾವ ಜ ಅವನ ಯಾವ ರಾಜಕೀಯಕ್ಕೆ ಸಂಬಂಧಪಡ್ತಂದರೆ ನನಗೆ ತಿಳಿದ ಮಟ್ಟಿಗೆ ಅವನೇನೂ ಆಗ್ಲಾರ.
ಹ್ಞೂ ಹ್ಞೂ
ಬಿ ಜೆ ಪಿಲಿ ಡಮ್ಮಿ ಕ್ಯಾಂಡಿಡೇಟ್ ಅಂತ ಅಲ್ಲಿ ಹಾಕಿ ಅವ್ರು ಹೊಳೆ ನರಸೀಪುರದಲ್ಲಿ ಎಲ್ಲ ಸ್ಟ್ರಾಂಗ್ ಆಗಿದ್ದಾರೆ. ಕಾಂಗ್ರೆಸ್ಸು ಮತ್ತು ದಳ. ಬಿ ಜೆ ಪಿ ನಮ್ಮದಲ್ಲಿ ವೀಕ್ ಅದೇ.
ಹ್ಞೂ
ಈಗ ಆ ಮಂಡ್ಯ ಜಿಲ್ಲೆಯಲ್ಲಿ ಕ್ಯಾಂಡಿಡೇಟ್ ಮಾಡ್ತಾರೆ, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಮಾಡಾರ, ಎಲ್ಲ ವೀಕ್ ಕ್ಯಾಂಡಿಡೇಟ್ಗಳನ್ನೇ ಮಾಡೋದಲ್ಲಿ ಅಲ್ಲೆಲ್ಲ ಓಟೇ ಬರೋದಿಲ್ಲ. ನಾವು ನಾನು ಇಂಡಿಪೆಂಡೆಂಟ್ ನಿಂತಿರು ನನ್ನ ಹೆಂಡತಿ ಮೂವತ್ತು ನಲ್ವತ್ತು ಸಾವಿರ ಓಟ್ ತೊಗೊಂಡಿರೋಳು. ಬಿ ಜೆ ಪಿಲಿ ನಿಂತು ಬರೀ ಹತ್ತು ಸಾವಿರ ಓಟಿಗೆ ಏಳು ಸಾವಿರ ಓಟಿಗೆ ತೊಗೊಂಡು. ಅದರಿಂದ ಅಲ್ಲಿ ಬಿ ಜೆ ಪಿ ಇಲ್ಲ. ಅಲ್ಲಿ ಭಾಳ ಸ್ಟ್ರಾಂಗಾಗಿ ರೇವಣ್ಣವ್ರು ಭಾವ ಮಾಡ್ಕೊಂಡಿದ್ದಾರೆ, ಇನ್ನು ಉಳಿದಿದ್ದು ಕಾಂಗ್ರೆಸ್ ಇದೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆದ್ದರಿಂದ ಇವಂದೇನು ಅಲ್ಲಿ ಪಾತ್ರ. ಆಮೇಲೆ ಇವನ ನಡವಳಿಕೆ ಎರಡು ದಿವಸದಲ್ಲಿ ನಾನು ನೋಡಿದ್ದಲ್ಲ, ಅಬ್ಸರ್ವ್ ಮಾಡಿದ್ದಲ್ಲ, ಇಂಥ ಡೇಂಜರಸ್ಗೆ ಜನ ಓಟ್ ಕೊಡೋದಿಲ್ಲ.
ಯಾಕಂದರೆ ಇನ್ನೊಂದು ಥರ ಇದೆ. ಯಾಕಂತ ಹೇಳಿದ್ರೆ ಬೆಳಗಾಮಲ್ಲಿ ಒಂದು ಮಾತು ಹೇಳಿದರು ರಮೇಶ್ ಜಾರಕಿಹೊಳಿ, ಸಿ ಡಿಗಳನ್ನು ಈ ರೀತಿ ಪೆನ್ಡ್ರೈವ್ಗಳನ್ನು ತಯಾರಿಸೋದ್ರೊಳಗೆ ಮಹಾನಾಯಕ ಒಂದು ರೀತಿ ಸಿದ್ಧಹಸ್ತ ಅನ್ನುವಂಥ ರೀತಿಯಲ್ಲಿ ಹೇಳಿದರು. ಸೊ ಈ ಆ ನಂತರದಲ್ಲಿ ಪ್ರತಿಭಟನೆಗಳಾದವು, ಎಲ್ಲ ಒಂದು ಕಡೆ ಡಿ ಕೆ she ಅವರ ಹೆಸರು ಕೂಡ ಇದ್ರ ಹಿಂದ್ಗಡೆ ಇರ್ಬೋದು ಅನ್ನೋಂಥ ರೀತಿಯಲ್ಲಿ ತಳಕಾಕುವಂಥ ಪ್ರಯತ್ನಗಳು ಕೂಡ ಆಯಿತು. ಸೊ ಹಾಗಾಗಿ ಸದಾ ಇವರನ್ನು ಭೇಟಿ ಮಾಡೋದಂಥದ್ದು ಭೇಟಿ ಮಾಡುವಂಥ ಪ್ರಯತ್ನಗಳು ಯಾವೆಲ್ಲ ನೋಡಿದಾಗ ಬಹುಶಃ ಎಲ್ಲ ಒಂದು ಕಡೆ ಆ ಬೇರೆ ರೀತಿಯಾದಂಥ ರಾಜಕೀಯ ಷಡ್ಯಂತ್ರಗಳು ನಡೀತಾ ಇದೆ ಅನ್ನೋ
ಈಗ
ಮುಂದೆ ಸಿದ್ದರಾಮಯ್ಯವ್ರದ್ದು ಮತ್ತು ಪರಮೇಶ್ವರವ್ರದ್ದು ಬರ್ಬೋದು ಅಂತ.
ವಿಡಿಯೋ ವಿ ವಿಡಿಯೋ ಕ್ಯಾಮ್ರಾ ಮಾಡಿರೋರು ಯಾರು? ಜಾರಕಿಹೊಳಿ ಅವ್ರ ವಿಚಾರದಲ್ಲಿ ನಾನು ಮಾತಾಡ್ತೀನಿ. ವಿಡಿಯೋ ಕ್ಯಾಮ್ರಾ ಅವ್ರು ಸಿಗಾಕೊಳ್ಳದೆ ಇದ್ದರೆ ಹಂಚೋದು ಯಾರು ಬೇಕಾದ್ರೂ ಹಂಚಿರಲಿ, ಫಸ್ಟು ಸಿಗಾಕೊಂಡಿದ್ದು ತಪ್ಪಲ್ವಾ? ಆದ್ದರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಏನು ಹೇಳಲ್ಲ. ಅದಾಗಲೇ ಹಳೆ ಕೇಸು. ರಮೇಶ್ ಜಾರಕಿಹೊಳಿ ಅವರು ಯಾವ ಲೆಕ್ಕದವ್ರು ದೊಡ್ಡ ಲೀಡ್ರು, ಸಾಹುಕಾರರು ಅಂತಾರೆ, ಅವ್ರೇನು ಬೇಕಾದ್ರೂ ಹೇಳ್ಬೋದು, ನನಗದು ಗೊತ್ತಿಲ್ಲ.
ಇದು ಒಟ್ಟಾರೆ ಮಾಜಿ ಸಂಸದ L R Shivarame Gowda ಮಾತುಗಳು. ಕ್ಯಾಮರಾ ಪರ್ಸನ್ ರಾಜು ಜೊತೆ ಥಾಮಸ್, ಬಿ ಟಿ ವಿ, ಬೆಂಗಳೂರು.
ಏನಾರು ಹೊಟ್ಟೆ.